ಖಂಡಿತ ಈ ಸರಿ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ಆಗಬೇಕು ರಾಮನಗರದಲ್ಲಿ. ಅತಿ ಹೆಚ್ಚು ಸ್ಥಾನಗಳನ್ನ ಜಿಲ್ಲಾ ಪಂಚಾಯತಿ ರಾಮನಗರದಲ್ಲಿ ಗೆಲ್ಲಿಸಬೇಕು ಜೆ ಡಿ ಎಸ್ಸಿಂದ. ಅದು ಖಂಡಿತ ಕುಮಾರಣ್ಣನ ಆಶೀರ್ವಾದ, ನಮ್ಮ ದೊಡ್ಡವರ ಅಪ್ಪಾಜಿಯವರ ಆಶೀರ್ವಾದ ಖಂಡಿತ ಮಾಡ್ತೀವಿ.
ರಾಜ್ಯ ಮಾಧ್ಯಮ ವಕ್ತಾರರಾದಂಥ ವಿ Narasimhamurthy ಅವರು ತುಂಬ ಹೋರಾಟಗಾರರು. ನೆಕ್ಸ್ಟ್ ಜಿಲ್ಲಾ ಪಂಚಾಯತಿಯಲ್ಲಿ ಅವರು ಅಧ್ಯಕ್ಷ ಆಗೇ ಆಗ್ತಾರೆ ಅಂತ ನಮ್ಮ ಜಿಲ್ಲಾ ರಾಮನಗರ ಜಿಲ್ಲೆಯವರು ಎಲ್ಲ ಖಂಡಿತ ಭರವಸೆ ಕೊಟ್ಟಿದ್ದಾರೆ, ಹಾಗೆ ಆಗ್ತಾರೆ ಅವರು.
ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ರಂಗನಾಥ ಸ್ವಾಮಿ ಅವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡೆ ಭಗವಂತನ.
ಸೊ ಎಲ್ಲ ಸ್ನೇಹಿತರು ಎಲ್ಲ ಬಂದು ಶುಭ ಕೊಡ್ತಾರೆ, ಏನು ಹೇಳಕ್ ಬಯಸ್ತೀರಾ ಸರ್?
ಹುಟ್ಟುಹಬ್ಬ ಅನ್ನೋದು ಒಂದು ನೆಪ ಅಷ್ಟೇ. ಭಾಳ ರಾಜಕೀಯ ಜಂಜಾಟ, ಹೋರಾಟದ ಜಂಜಾಟದ ಮಧ್ಯೆ ಎಲ್ಲ ಸ್ನೇಹಿತರನ್ನ ಮೀಟ್ ಮಾಡಿ ಅವ್ರ ಜೊತೆ ಒಂದು ಔತಣ, ಏನು ಭೋಜನ ಕೂಟ ಮಾ ಏರ್ಪಡಿಸಿ ಅವ್ರ ಜೊತೆ ಒಂದು ಊಟ ಮಾಡೋದಕ್ಕೂ ಒಂದು ನೆಪ ಅಷ್ಟೇ ಹುಟ್ಟುಹಬ್ಬ ಅಂತ. ಅದೇ ದಿನಗಳು, ಅದೇ ಹೋರಾಟ, ಅದೇ ಇದು. ಆದರೆ ಏನು ಅಂತ ಅಂದರೆ ಕ್ಯಾಲೆಂಡ್ರಲ್ಲಿ ಬರೀ ಒಂದು ನಮ್ಮ ಏನು ಏಜ್ ಅಷ್ಟೇ ಚೇಂಜ್ ಆಗುತ್ತೆ, ನಮ್ಮ ಗುರಿಗಳು ಹಾಗೆ ಇರ್ತವೆ, ನಮ್ಮ ಛಲ ಹಾಗೆ ಇರುತ್ತೆ ಅಷ್ಟೇ.
ಓಕೆ ಸರ್, ಈ ವರ್ಷ ತಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಖಂಡಿತ ಈ ಸರಿ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ಆಗಬೇಕು ರಾಮನಗರದಲ್ಲಿ. ಅತಿ ಹೆಚ್ಚು ಸ್ಥಾನಗಳನ್ನ ಜಿಲ್ಲಾ ಪಂಚಾಯತಿ ರಾಮನಗರದಲ್ಲಿ ಗೆಲ್ಲಿಸಬೇಕು ಜೆ ಡಿ ಎಸ್ಸಿಂದ. ಜಿಲ್ಲಾ ಪಂಚಾಯತಿಯ ಚುಕ್ಕಾಣಿ ಹಿಡಿಬೇಕು ರಾಮನಗರ ಜಿಲ್ಲೆಯಲ್ಲಿ ಅಂತ ಒಂದು ಗುರಿ ಇಟ್ಕೊಂಡಿದ್ದೀವಿ. ಅದು ಖಂಡಿತ ಕುಮಾರಣ್ಣನ ಆಶೀರ್ವಾದ, ನಮ್ಮ ದೊಡ್ಡವರ ಅಪ್ಪಾಜಿಯವರ ಆಶೀರ್ವಾದ ಖಂಡಿತ ಮಾಡ್ತೀವಿ. ನಿಖಿಲಣ್ಣರ ಸಹಕಾರ ಖಂಡಿತ ಮಾಡ್ತೀವಿ.
ಸರ್, ಮುಂಬರುವ ಒಂದು ಎಂ ಪಿ ಚುನಾವಣೆಗೆ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಜೊತೆಗೆ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ, ಎಂ ಪಿ ಸಪೋರ್ಟ್ ಇದೆ ಎನ್ ಡಿ ಎಗೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಈ ದೇಶದಲ್ಲಿ ಒಳಗಡೆ ಇದ್ದು ನಾವು ಪ್ರಧಾನಿಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನಾವು ಈ ದೇಶ ದ್ರೋಹಿಗಳಾಗ್ತೀವಿ. ಪ್ರಪಂಚದಲ್ಲಿರೋ ಎಲ್ಲ ದೇಶಗಳು ಮೋದಿಗೆ ಬೆಂಬಲ ಕೊಡ್ತಿದ್ದಾಗ ದೇಶದಲ್ಲಿ ಒಳಗಡೆ ಇರೋಂಥ ನಾವು ಪ್ರಜೆಗಳು, ಸಾರ್ವಜನಿಕರು ನಾವು ಬೆಂಬಲ ಕೊಡ್ಬೇಕು ಈ ದೇಶ ಉದ್ಧಾರ ಆಗಬೇಕು ಅಂದರೆ, ಈ ದೇಶ ಪ್ರಗತಿ ಆಗಬೇಕು ಅಂದರೆ. ಹಾಗಾಗಿ ನಾವು ಅವತ್ತಿಂದ ದೇವೇಗೌಡರು ಇಡೀ ಜೀವನನೇ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಬಂದು ಇವತ್ತು ಪ್ರಪಂಚನೇ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾಗ ನಾವ್ಯಾಕೆ ಮಾಡಬಾರ್ದು ಅಂತ ದೊಡ್ಡ ಮನಸ್ಸು ಮಾಡಿ ಇವತ್ತು ಅವ್ರಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಮೈತ್ರಿ ಆಗಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲ, ಬರೀ ಎಲ್ಲ ದೇಶ, ನಮ್ಮ ದೇಶದಲ್ಲಿ ಎಲ್ಲ ಜನನೂ ಎನ್ ಡಿ ಎ ಸಪೋರ್ಟ್ ಮಾಡೋ ಒಂದು ಇದ ಈಗ ವಾತಾವರಣ ಕಾಣ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಸಹ ಎನ್ ಡಿ ಎ ಸಪೋರ್ಟ್ ಮಾಡ್ತೀವಿ. ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ಬೇಕು, ಈ ದೇಶ ಪ್ರಗತಿ ಸಾಧಿಸ್ಬೇಕು ಅಷ್ಟೇ.
ಸಂಕ್ರಾಂತಿ ಬರ್ತಿದೆ ಸರ್, ಎಲ್ಲ ಜನತೆಗೆ
ಹಾಗೆ ನಾಳೆ ಒಂದು ಸಂಕ್ರಾಂತಿ ಹಬ್ಬ ಶುಭಾಶಯ ಸರ್.
ಎಲ್ಲ ರಾಜ್ಯದ ಎಲ್ಲ ಸಮಸ್ತ ನಾಗರಿಕರಿಗೆ ಶ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಏನು ಪಥ ಏನು ಬದಲಾದಂಗೆ ರಾಜ್ಯದ ಜ ಸಾಮಾನ್ಯ ಜನರ ಜೀವನನೂ ಒಳ್ಳೆ ರೀತಿಯಲ್ಲಿ ಬದಲಾಗಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಅಂದ್ಬಿಟ್ಟು ಆಶಿಸ್ತೀನಿ ಸರ್.
ನಮ್ಮ ಪ್ರೀತಿಯ ಜೆ ಡಿ ಎಸ್ ರಾಜ್ಯ ಮಾಧ್ಯಮ ವಕ್ತಾರರಾದಂಥ ವಿ Narasimhamurthy ಅವರು ತುಂಬ ಹೋರಾಟಗಾರರು, ಜೆ ಡಿ ಎಸ್ ಪರ ಪ್ರಾಣ ಬೇಕಾದ್ರೆ ಕೊಡುವಂಥ ಶಕ್ತಿ ಇರೋಂಥವ್ರು. ಅವ್ರು ಕುಮಾರಣ್ಣವ್ರಿಗೂ ಗೊತ್ತಿರೋ ವಿಷಯ ಇದು. ನೆಕ್ಸ್ಟು ಜಿಲ್ಲಾ ಪಂಚಾಯತಿಲಿ ಅವರು ಅಧ್ಯಕ್ಷ ಆಗೇ ಆಗ್ತಾರೆ ಅಂತ ನಮ್ಮ ಜಿಲ್ಲಾ ರಾಮನಗರ ಜಿಲ್ಲೆಯವರು ಎಲ್ಲ ಖಂಡಿತ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಆಗ್ತೀವಿ, ಹಾಗೆ ಆಗ್ತಾರೆ ಅವರು. ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇದೆ, ಖಂಡಿತ ಕುಮಾರಣ್ಣನ ಆಶೀರ್ವಾದ ಇದೆ, ಅಪ್ಪಾಜಿ ಆಶೀರ್ವಾದ ಇದೆ, ಖಂಡಿತ ಮಾಡಿಕೊಡ್ತೀವಿ.
ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ರಂಗನಾಥ ಸ್ವಾಮಿ ಅವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊತಾರೆ ಭಗವಂತನ.
ಭಾಳಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಮಧ್ಯಮ.
ನಿಮ್ಮ ತಮ್ಮ ಅಣ್ಣ.
ಭಾಳಷ್ಟು ಹೋರಾಟ ಮಾಡ್ಕೊಂಡು ಇದೇ ಥರ ಹೋರಾಟ ಮುಂದುವರಿಸಲಿ, ಅವ್ರ ಮುಂದಿನ ದಿನ ರಾಜಕೀಯದಲ್ಲಿ ಒಂದು ಒಳ್ಳೆ ಭವಿಷ್ಯ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.